Hello everyone, welcome back to my channel. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೆ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನಾನು ಇವತ್ತೊಂದು ಬ್ರೈಡಲ್ ಡಿಸೈನ್ ತೋರಿಸ್ತೀನಿ. ತುಂಬ ಈಸಿಯಾಗಿ ಹಾಕೊಳ್ಳೋಂಥ ಡಿಸೈನ್ ಇದು. ಈ ಡಿಸೈನ್ಗೆ ನಾನು ಈ ರೀತಿ ಫ್ಲವರ್ ಬೀಡನ್ನ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಸ್ಮಾಲ್ ರೌಂಡ್ ಬೀಡ್ಸ್ನ ತೊಗೊಂಡಿದ್ದೀನಿ. ಆ್ಯಸ್ ಯೂಶುವಲ್ ನಾನು ಆರೆಳೆ ದಾರ ತೊಗೊಂಡಿದ್ದೀನಿ, ಟೆನ್ ನಂಬರ್ ಕ್ರೋಶ. ಈಗ ಡಿಸೈನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನಿಲ್ಲಿ ಥ್ರೆಡ್ನ ಲಾಕ್ ಮಾಡ್ಕೋತೀನಿ. ಮತ್ತು ಪಕ್ಕದಲ್ಲೇ ಗ್ಯಾಪ್ ಕೊಡದೆ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ ಮಾಡಬೇಕು. ನಾನು ಯಾವಾಗಲೂ ಕುಚ್ಚು ಹಾಕುವಾಗ ಬಿಗಿನಿಂಗಲ್ಲಿ ಟೂ ಟೈಮ್ಸ್ ಲಾಕ್ ಮಾಡ್ಕೋತೀನಿ, ಟೈಟಾಗಿರಲಿ ಅಂತ. ಈಗ ಟೂ ಟೈಮ್ಸ್ ಲಾಕ್ ಆಗಿದೆ. ಇದಾದಮೇಲೆ ನಾನು ತ್ರೀ ಚೈನ್ಸ್ ಹಾಕೋತೀನಿ. ಒನ್ ಟೂ ತ್ರೀ ತ್ರೀ ಚೈನ್ಸ್ನ ಹಾಕ್ಕೊಂಡು ನಾನು ನೇರವಾಗಿ ಲಾಕ್ ಮಾಡ್ತೀನಿ. ನಾವು ಸೀರೆಗೆ ಚೈನ್ಸ್ ಹಾಕಿ ಲಾಕ್ ಮಾಡುವಾಗ ತುಂಬ ಹತ್ರನೂ ಮಾಡಬಾರ್ದು, ಹಾಗಂತ ದೂರನೂ ಲಾಕ್ ಮಾಡಬಾರ್ದು, ನೇರವಾಗಿ ಲಾಕ್ ಮಾಡಬೇಕು, ಇಲ್ಲಾಂದರೆ ಸೀರೆ ಸುಕ್ಕು ಬಂದುಬಿಡತ್ತೆ. ಈಗ ಮತ್ತೆ ಇನ್ನೊಂದು ಸಲ ನಾನು ತ್ರೀ ಚೈನ್ಸ್ ಹಾಕೋತೀನಿ. ಟೂ ತ್ರೀ ತ್ರೀ ಚೈನ್ಸ್ ಹಾಕಿ ನೇರವಾಗಿ ಲಾಕ್ ಮಾಡ್ಕೋತೀನಿ. ಟೂ ಟೈಮ್ಸು ತ್ರೀ ಚೈನ್ಸ್ ಹಾಕಿ ಲಾಕ್ ಆದಮೇಲೆ ನಾನು ಬೀಡನ್ನ ಆ್ಯಡ್ ಮಾಡ್ಕೋತೀನಿ, ಫ್ಲವರ್ ಬೀಡನ್ನ. ನೀವು ಯಾವ ಶೇಪ್ ಬೀಡಾದರೂ ಕೂಡ ಯೂಸ್ ಮಾಡ್ಬೋದು. ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ನೆಕ್ಸ್ಟು ಸೀರೆಗೆ ಲಾಕ್ ಮಾಡ್ಕೋಬೇಕು. ನಾನಿಲ್ಲಿ ಲೇಸಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಸೀರೆ ಅಂತಲೇ ತಿಳ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ನಾನು ತ್ರೀ ಟೈಮ್ಸು ತ್ರೀ ಚೈನ್ಸ್ ಹಾಕೋತೀನಿ. One two three. One time ಆಯಿತು. ಈಗ ಸೆಕೆಂಡ್ ಟೈಮ್ ತ್ರೀ ಚೈನ್ಸ್ ಹಾಕಿ ನೇರವಾಗಿ ಲಾಕ್ ಮಾಡ್ಕೋತೀನಿ. ಮತ್ತು ತ್ರೀ ಚೈನ್ಸ್ ಹಾಕಬೇಕು. One two three three chains ಹಾಕಿ ನೇರವಾಗಿ ಲಾಕ್ ಮಾಡಬೇಕು. ತ್ರೀ ಟೈಮ್ಸು ತ್ರೀ ಚೈನ್ಸ್ ಆದಮೇಲೆ ನಾನು ಮತ್ತೆ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಬೀಡನ್ನ ಆ್ಯಡ್ ಆದಮೇಲೆ ಬೀಡ್ ಲಾಕ್, ನೆಕ್ಸ್ಟು ಹೀಗೆ ಲಾಕ್ ಮಾಡ್ಕೊಳ್ಳಿ.
ಈಗ ಮತ್ತೆ ತ್ರೀ ಟೈಮ್ಸು ತ್ರೀ ಚೈನ್ಸ್ನ ಹಾಕಿ ಲಾಕ್ ಮಾಡ್ಕೋತೀನಿ. ತ್ರೀ ಟೈಮ್ಸು ತ್ರೀ ಚೈನ್ಸ್ ಹಾಕಿದ್ದೀನಿ. ಈಗ ಮತ್ತೆ ನಾನು ಬೀಡ್ ಆ್ಯಡ್ ಮಾಡ್ತೀನಿ. ಬೀಡ್ ಆ್ಯಡ್ ಆದಮೇಲೆ ಬೀಡ್ ಲಾಕು, ನೆಕ್ಸ್ಟು ಹೀಗೆ ಲಾಕ್ ಮಾಡ್ಕೊಳ್ಳಿ. ಬೇಸ್ ಲೈನ್ ಇಷ್ಟೇ. ಟೂ ಟೈಮ್ಸು ತ್ರೀ ಚೈನ್ಸ್ ಆದಮೇಲೆ ಒಂದು ಬೀಡು, ಮತ್ತು ತ್ರೀ ಚೈನ್ಸು ತ್ರೀ ಟೈಮ್ಸ್ ಹಾಕಬೇಕು. ನೆಕ್ಸ್ಟ್ ಒಂದು ಬೀಡು, ಮತ್ತು ತ್ರೀ ಟೈಮ್ಸು ತ್ರೀ ಚೈನ್ಸ್ ಹಾಕಿ ಒಂದು ಬೀಡ್ ಹಾಕಬೇಕು. ನಾನೀಗ ತೋರಿಸ್ತಿದ್ದೀನಲ್ಲ, ಇದನ್ನು ಸೀರೆ ಎಂಡ್ ಅಂತ ತಿಳ್ಕೊಳ್ಳಿ. ಸೀರೆ ಎಂಡಲ್ಲಿ ಬಿಗಿನಿಂಗಲ್ಲಿ ಹೇಗೆ ಟೂ ಟೈಮ್ಸು ತ್ರೀ ಚೈನ್ಸ್ ಬಂದಿತ್ತು, ಅದೇ ರೀತಿ ಎಂಡಲ್ಲೂ ಕೂಡ ಟೂ ಟೈಮ್ಸು ತ್ರೀ ಚೈನ್ಸ್ ಬರೋ ರೀತಿ ಎಂಡ್ ಮಾಡ್ಕೊಳ್ಳಿ. One two three three chains ಹಾಕಿ ನೇರವಾಗಿ ಲಾಕ್ ಮಾಡ್ತಿದ್ದೀನಿ. ಈಗ ಎಂಡಲ್ಲಿ ಟೂ ಟೈಮ್ಸ್ ತ್ರೀ ಚೈನ್ಸ್ ಹಾಕಿ ಲಾಕ್ ಆದಮೇಲೆ ನಾನು ಎಕ್ಸ್ಟ್ರಾ ತ್ರೀ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಥ್ರೆಡ್ ಕಟ್ ಮಾಡಿದ್ಮೇಲೆ ಈ ರೀತಿ ಕ್ರೋಶಾನ್ ಮೇಲೆ ತೆಗೆದು ಥ್ರೆಡ್ನ ಟೈಟ್ ಮಾಡ್ಕೋತೀನಿ. ಈಗ ನೆಕ್ಸ್ಟ್ ಸ್ಟೆಪ್ಪು, ನೆಕ್ಸ್ಟ್ ಸ್ಟೆಪ್ಗೂ ಸೇಮ್ ಕಲರ್ ದಾರ ತೊಗೊಂಡಿದ್ದೀನಿ. ಫಸ್ಟಿಗೆ ನಾನು ಲಾಕ್ ಮಾಡ್ತಿದ್ದೀನಿ. ಬಿಗಿನಿಂಗಲ್ಲಿ ಲಾಕ್ ಮಾಡಿದ್ವಲ್ಲ ಅದೇ ರೀತಿ ನಾನು ಸೆಕೆಂಡ್ ಸ್ಟೆಪ್ಪಲ್ಲಿ ಒನ್ ಟೈಮ್ ಲಾಕ್ ಮಾಡ್ತಿದ್ದೀನಿ. ಈಗ ತ್ರೀ ಚೈನ್ಸ್ ಹಾಕಬೇಕು. One two three, three chains ಹಾಕಿ ಬೇಸ್ ಲೈನಲ್ಲಿ ತ್ರೀ ಚೈನ್ಸ್ ಹಾಕಿ ಲಾಕ್ ಮಾಡಿದ್ನಲ್ಲ ಅಲ್ಲಿಗೆ ಇದನ್ನು ಕೂಡ ಲಾಕ್ ಮಾಡ್ತೀನಿ. ಲಾಕ್ ಆದಮೇಲೆ ನಾನು ಆರ್ಚನ್ನ ಶುರು ಮಾಡ್ತಿದ್ದೀನಿ. ಕ್ರೋಶ ಮೇಲೆ ಎರಡು ಸಲ ದಾರಾನ ಸುತ್ತಕೊಂಡು ನಿಧಾನಕ್ಕೆ ತೋರಿಸ್ತಿದ್ದೀನಿ ನೋಡಿ. ಕ್ರೋಶ ಮೇಲೆ ಎರಡು ಸಲ ದಾರಾನ ಸುತ್ತಕೊಂಡು ಬೀಡನ್ನ ಹೀಗೆ ಹಿಂದೆ ತಿರುಗಿಸಿ, ಬೀಡ್ ಹಿಂದೆ ದಾರ ಇರುತ್ತೆ ನೋಡಿ, ಆ ದಾರದಿಂದ ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಕೊನೆಯಲ್ಲಿ ಎರಡರಲ್ಲಿ ಒಂದು, ಈ ರೀತಿ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಒಂದು ತ್ರಿಬಲ್ ಕ್ರೋಶ ಆದಮೇಲೆ ನಾನು ಒಂದು ಸ್ಮಾಲ್ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಸ್ಮಾಲ್ ರೌಂಡ್ ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ನಮಗೆ ಈ ರೌಂಡ್ ಬೀಡ್ಸ್ ಇದೆಯಲ್ಲ, ಇದು ತುಂಬ ಸಣ್ಣ ಇದ್ದಷ್ಟು ಡಿಸೈನ್ ತುಂಬ ಲುಕ್ಕಾಗಿ ಕಾಣುತ್ತೆ. ಮತ್ತು ಇದಾದಮೇಲೆ ಕ್ರೋಶ ಮೇಲೆ ಎರಡು ಸಲ ದಾರನ ಸುತ್ತಕೊಂಡು ಮತ್ತು ಅದೇ ದಾರದಿಂದ ಬೀಡ್ ಹಿಂದೆ ಇರೋ ದಾರದಿಂದ ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಈಗ ಎರಡನೇ ತ್ರಿಬಲ್ ಕ್ರೋಶ ಆಯಿತು. ಇದಾದಮೇಲೆ ಮತ್ತೆ ನಾನೊಂದು ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಫಸ್ಟು ನಾವು ಯಾವುದೇ ಆರ್ಚ್ ಹಾಕಬೇಕಾದ್ರೂ ಫಸ್ಟು ಫಿಲ್ ಮಾಡಬೇಕು, ಕೌಂಟ್ ಮಾಡಬಾರ್ದು. ಅಲ್ಲಿ ಎಷ್ಟು ತ್ರಿಬಲ್ ಕ್ರೋಶ ಹಾಕೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ತ್ರಿಬಲ್ ಕ್ರೋಶಗಳನ್ನ ಹಾಕ್ತಾ ಹೋಗಬೇಕು. ನಾನು ಫಸ್ಟ್ ಆರ್ಚ್ಗೆ ಕೌಂಟ್ ಮಾಡೋಲ್ಲ, ಹಾಗೆ ಎಷ್ಟು ತ್ರಿಬಲ್ ಕ್ರೋಶ ಆಗುತ್ತೆ ನೋಡ್ತೀನಿ. ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದಷ್ಟು ನನಗೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ನಾನು ನನ್ನ ಚಾನಲ್ನಲ್ಲಿ ಬಿಗಿನರ್ಸಿಗೋಸ್ಕರ ತುಂಬಾ ಸೀರೆ ಕುಚ್ಚು ಡಿಸೈನ್ಸ್ ಹಾಕಿದ್ದೀನಿ. ಬಿಗಿನರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಆ ವಿಡಿಯೋನು ಕೂಡ ನೋಡಿ. ನಾನು ಆರ್ಚ್ನ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನಿಮಗೆ. ಆರ್ಚ್ ಕಂಪ್ಲೀಟ್ ಮಾಡಿದ್ದೀನಿ. ನನಗೆ ಇಲ್ಲಿ ಒಂಬತ್ತು ತ್ರಿಬಲ್ ಕ್ರೋಶಗಳಾಗಿದೆ ಮತ್ತು ಎಂಟು ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ನಿಮಗೇನಾದರೂ ಇನ್ನೂ ಜಾಸ್ತಿ ಕ್ರೋಶ ಬಂತಂದರೆ ನೀವು ಆದಷ್ಟು ಆಡ್ ನಂಬರಲ್ಲಿ ಎಂಡ್ ಮಾಡ್ಕೊಳ್ಳಿ. ಅಂದರೆ ಹನ್ನೊಂದು ತ್ರಿಬಲ್ ಕ್ರೋಶ, ಹದಿಮೂರು ಆ ರೀತಿ. ನಿಮಗೆ ಹನ್ನೊಂದು ತ್ರಿಬಲ್ ಕ್ರೋಶ ಏನಾದರೂ ಆದರೆ ನೀವು ಹತ್ತು ಬೀಡ್ಸ್ನ ಯೂಸ್ ಮಾಡಬೇಕು. ಇದೇ ರೀತಿ ಆರ್ಚ್ ಫಿನಿಶಿಂಗ್ ಚೆನ್ನಾಗಿ ಬರಬೇಕಂದ್ರೆ ನೀವು ಇದೇ ರೀತಿ ಆಡ್ ನಂಬರಲ್ಲೇ ಹಾಕ್ಕೋಬೇಕು. ಈಗ ಆರ್ಚ್ನ ಲಾಕ್ ಮಾಡಿದ್ದೀನಿ. ಈಗ ಮತ್ತೆ ನಾನು ತ್ರೀ ಚೈನ್ಸ್ ಹಾಕೋತೀನಿ. One, two, three. Three chains ಹಾಕಿ ನಾನು ಲಾಕ್ ಮಾಡ್ಕೋತೀನಿ.
ನೋಡಿ, ಆರ್ಚ್ ಎಷ್ಟು ನೀಟಾಗಿ ಬಂದಿದೆ. ಈಗ ಮತ್ತೆ ನಾನು ಕ್ರೋಶ ಮೇಲೆ ಟೂ ಟೈಮ್ಸು ದಾರಾನ ಸುತ್ಕೋತೀನಿ. ಟೂ ಟೈಮ್ಸ್ ದಾರ ಸುತ್ತಕೊಂಡು ಬೀಡ್ ಹಿಂದೆ ಇರೋ ದಾರದಿಂದ ನಾನು ದಾರನ ತಂದು ತ್ರಿಬಲ್ ಕ್ರೋಶನ ಮಾಡ್ಕೋತೀನಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ಈಗ ಒಂದು ಟಿ ತ್ರಿಬಲ್ ಕ್ರೋಶ ಆಗಿದೆ. ಇದಾದಮೇಲೆ ಬೀಡ್ ಆ್ಯಡ್ ಮಾಡಬೇಕು. ಈಗ ಮತ್ತೆ ಕ್ರೋಶ ಮೇಲೆ ಎರಡು ಸಲ ದಾರನ ಸುತ್ತಕೊಂಡು ನಾನು ತ್ರಿಬಲ್ ಕ್ರೋಶನ ಮಾಡ್ಕೋತೀನಿ. ನಾವು ಫಸ್ಟ್ ಆರ್ಚಿಗೆ ಒಂಬತ್ತು ತ್ರಿಬಲ್ ಕ್ರೋಶ ಎಂಟು ಬೀಡನ್ನ ಯೂಸ್ ಮಾಡಿರೋದ್ರಿಂದ ಇನ್ನು ನಾವೆಷ್ಟು ಎಂಡ್ವರೆಗೆ ಎಷ್ಟು ಆರ್ಚ್ ಹಾಕಿದ್ರೂ ಕೂಡ ನಾವು ಅದೇ ರೀತಿ ಒಂಬತ್ತು ತ್ರಿಬಲ್ ಕ್ರೋಶ ಎಂಟು ಬೀಡು ಇದೇ ರೀತಿ ಕೌಂಟ್ ಮಾಡ್ಕೊಂಡು ಹಾಕ್ಕೊತ ಹೋಗಬೇಕು. ನಾನು ಡಿಸೈನ್ನ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತ. ನೋಡಿ, ನಾನು ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ. ಎಂಡಲ್ಲಿ ನಾನು ತ್ರೀ ಚೈನ್ಸ್ ಹಾಕಿ ಲಾಕ್ ಮಾಡ್ಕೋತಿದ್ದೀನಿ. ಮತ್ತು ಈಗ ಎಕ್ಸ್ಟ್ರಾ ತ್ರೀ ಚೈನ್ಸ್ ಹಾಕ್ಕೊಂಡು one two three extra three chains ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡು ಥ್ರೆಡ್ ಟೈಟ್ ಮಾಡ್ಕೋತೀನಿ. ನೋಡಿ, ಡಿಸೈನ್ ಎಷ್ಟು ನೀಟಾಗಿ ಬಂದಿದೆ, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ ಡಿಸೈನು. ಇಲ್ಲಿ ತ್ರೀ ಚೈನ್ಸ್ ಹಾಕಿದ್ದೀವಲ್ಲ, ಅಲ್ಲೆಲ್ಲ ಕುಚ್ಚು ಬರುತ್ತೆ. ನಿಮಗೇನಾದರೂ ಫ್ಲವರ್ ಬೀಡ್ ಬೇಡ ಅಂದ್ರೂ ಕೂಡ ನೀವು ಬೇರೆ ಶೇಪ್ ಬೀಡನ್ನ ಯೂಸ್ ಮಾಡ್ಬೋದು. ಮತ್ತು ಸ್ಮಾಲ್ ರೌಂಡ್ ಬೀಡ್ಸ್ ಬೇಡ ಅಂದ್ರೂ ಕೂಡ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಫ್ರೆಂಡ್ಸ್, ನಿಮಗೆ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಈಗಲೇ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.